ಯಾಕೆ ಹತ್ತಿದ್ದು ಅಂತ.
ನಮ್ಮ ತಾಯಿ ಈ ದಿನ ತಿರೋಗ್ಬೇಕಾ? ನಾನು ಇವತ್ತನೇ ಬಂದೆ, ಇವಾಗ ದುಃಖ ಆಗ್ತಿದೆ.
ಅದೇ ಬಲ್ಲದಲ್ಲಿ ಶ್ರೀನಿವಾಸ್ ಅನ್ನೋ ಒಬ್ಬ ಡೆಲಿಗೇಟ್ ಅವರು, ಅವ್ರ ತಾಯಿ ಒಂದು ಚಿಂತಾಜನಕ ಸ್ಥಿತಿಯಲ್ಲಿದ್ದರು. ಬಹುಶಃ ಒಂದೊಂದು ತೊಟ್ಟು ನೀರು ಸ್ಪೂನಲ್ಲಿ ಹಾಲು ಕುಡಿಸ್ತಾ ಇದ್ರು. ಅಂಥ ಸಮಯದಲ್ಲಿ ಈ ಅಭ್ಯರ್ಥಿಗೆ, ಶಾಸಕರಿಗೆ, ಈ ನಾಯಕರಿಗೆಲ್ಲ ಹುಡುಗ ತಗೊಂಡು ಬಂದು ಒಂದು ವಿಡಿಯೋ ತೋರಿಸ್ತಾರಂತೆ. ಅದು ಆ ಹುಡುಗ ನನಗೆ ಹೇಳಿದ ಮಾತು. ಚುನಾವಣೆ ಸಮಯ ಓಟ್ ಹಾಕ್ಬಿಟ್ಟು ಬಂದ ಮೇಲೆ ಹತ್ಕೊಂಡು ನನಗೆ ಹೇಳಿದ ಮಾತು ಅದು. ನಾನು ವಿಡಿಯೋ ತೋರಿಸ್ದೆ ಅಣ್ಣ, ನಮ್ಮ ತಾಯಿ ಈ ರೀತಿ ಇದ್ದಾರೆ, ನಾನು ಬರೋಕ್ಕಾಗಲ್ಲ, ನಾನು ಡೆಲಿಗೇಟ್ ಫಾರಮ್ ನಿಮ್ಗೆ ಕೊಟ್ಬಿಟ್ಟಿದ್ದೀನಿ, ತಗೊಂಡೋಗಿ ನನ್ನನ್ನು ಇಲ್ಲೇ ಬಿಡಿ, ನನ್ನ ತಾಯಿ ಕೊನೆ ಕೊನೆ ಒಂದು ಸಮಯದಲ್ಲಿ ನನ್ನ ತಾಯಿ ಜೊತೆಯಲ್ಲಿ ಇರಬೇಕು ಅಂತ ನನಗೆ ಆಸೆ ಇದೆ, ನಾನು ಇರಬೇಕು ಅಂತ ಬೇಡ್ಕೊಂಡ್ರು ಸಹ, ಏ ಎತ್ತಲ್ಲಿ ಅತ್ತ ನಿನ್ನ ತಾಯಿ ಹಂಗೇನಾದರೂ ಮೂರು ಗಂಟೆಯಲ್ಲಿ ನಿನ್ನ ಫ್ಲೈಟಲ್ಲಿ ಕಳಿಸ್ತೀವಿ ನಡೆಯೋ ಅಂತ ಕರ್ಕೊಂಡು ಹೋದ್ರಣ್ಣ. ನಾನು ನಾನು ಇಪ್ಪತ್ತೊಂದನೇ ತಾರೀಕು ನನ್ನ ಅಲ್ಲಿ ಬಸ್ಸಲ್ಲಿ ಹಾಕ್ಕೊಂಡು ಹೋದರು. ಇಪ್ಪತ್ನಾಲ್ಕನೇ ತಾರೀಕು ಬೆಳಗ್ಗೆ ನಮ್ಮ ತಾಯಿ ತೀರ್ಕೊಂಡ್ರು. ನಮ್ಮ ತಾಯಿ ನನ್ನ ಇಲ್ಲ ಅನ್ನೋ ಕೊರಗನೇಲೆ ನನ್ನ ತಾಯಿ ತೀರ್ಕೊಂಡ್ರು. ಆ ಶಾಪ ಅವ್ರು ತಟ್ತದೆ ಅಂತ ಹೇಳಿದ್ರು. ಇದೆಲ್ಲ ಯಾರು ಮಾಡೋ ಕೆಲಸ?
ನನ್ನ ಹೆಸರು ಶ್ರೀನಿವಾಸ್ ಅಂದ್ಬಿಟ್ಟು, ನಮ್ಮ ಬಲ್ಲ ಪುಷ್ಪ ಸಂಘದ ಅಧ್ಯಕ್ಷನು. ನನ್ನ ಹತ್ರ ಎಮ್ ಎಲ್ ಎ ಆಗ್ಲಿ ಎಮ್ ಎಲ್ ಎ ಆಗ್ಲಿ ಇತರ ಕಾಡೇಬ ನಾರಾಯಣ ಆಗ್ಲಿ, ಆನಂದ್ ರೆಡ್ಡಿನ ಆಗ್ಲಿ, ಯಾರೇ ಆಗ್ಲಿ ನಮ್ಮ ಮನೆ ಹತ್ರ ಬರ್ಲಿಲ್ಲ. ನಾನು ಸ್ವಇಚ್ಛೆಯಿಂದ ನನ್ನ ತಮ್ಮನ ಹರೀಶ್ ಅವ್ರು ಕರೆದು ನನ್ನ ನಾನು ಅಲ್ಲಿ ಹೋಗಿದ್ದೀನಿ ಅಷ್ಟೇ. ಏನೋ ಪ್ರವಾಸ ಅದು ಎರಡು ದಿನ ಮುಂಚೆ ಹೋಗಿದ್ದೀನಿ. ನಾನು ಏನಪ್ಪ ಫೋನ್ ಅಂತ ತೋರಿಸಿದ್ನ, ಫೋನ್ ಅಂತ ತೋರಿಸಿದ್ ನಮ್ಮ ತಾಯಿ ಫೋಟೋ ಕಾಡಲ್ಲಿ ನಾಲ್ಕು ಜನ ಮಾತು ಒಬ್ಬರು ಮಾತು ತೋರಿಸಿದ್ದೀನಿ. ಯಾಕಂದ್ರೆ ಅವರು ನೀನ್ ಬರ್ಬೇಕಪ್ಪ ಅಂತ ಹೇಳಿದ್ರು. ಅಣ್ಣ ನಮ್ಮ ತಾಯಿ ಪರಿಸ್ಥಿತಿ ಇದೆ, ಈ ತರ ಇದೆ, ನಮ್ಗೆ ಬರಕ್ ಆಗೋದಿಲ್ಲ, ಎರಡು ದಿನ ಮುಂಚಿತವಾಗಿ ಬರ್ತೀನಿ ಅಂತ ಬಿಟ್ಟು ಹೇಳಿದ್ದೀನಿ. ಅದು ಬಿಟ್ಟರೆ ಬೇರೆ ಯಾರಿಗೇ ಆಗ್ಲಿ ಎಲ್ಲೇ ಆಗ್ಲಿ ಫೋಟೋ ಆಗ್ಲಿ ಹತ್ಕೊಂಡಿದ್ದಾಗ್ಲಿ ಏನೋ ಹೇಳಿದ್ರೆ ಪ್ರಮಾಣ ಮಾಡಿ ಹೇಳ್ತೀನಿ ನಡೀರಿ, ನಾನೇನೋ ಬರ್ತೀನಿ ಬೇಕಾದ್ರೆ ಎಲ್ಲಿಗೆ ಬರ್ರಿ, ಯಾವ ದೇವಸ್ಥಾನ ನಾವು ಹೇಳಿ ಅಣ್ಣ ಅಣ್ಣ ನಾನು ಹೇಳ್ತೀನಿ ನೋಡಿ, ನಾನು ನಮ್ಮ ತಾಯಿ ಈ ದಿನ ತಿರೋಗ್ಬೇಕಾ?
ಅಲ್ಲ, ಮತಗಟ್ಟೆ ಹತ್ರನೇ ಹತ್ರ ಅಂತಲ್ಲ, ಮತಗಟ್ಟೆ ಹತ್ರ ಅಲ್ಲಿ ಯಾಕೆ ಹತ್ತಿದ್ದು ಅಂತ.
ನಾನು ಇವತ್ತನೇ ಬಂದೆ, ಇವಾಗ ದುಃಖ ಆಗ್ತಿದೆ. ಈ ದಿನ ತಾಯಿ ತಿರೋಗ್ಬೇಕಾ? ಓಟ್ ಆಗಿ ಆದ್ಮೇಲೆ ಆಮೇಲೆ ತಿರೋ ಅಂದ್ಬಿಟ್ಟು ನಾವು ನಾನು ಮಾತಾಡ್ಸಿದ್ರು ಪ್ರಕಾಶ್ ಅಣ್ಣ. ಮಾತಾಡ್ಸೋಕೆ ಅವ್ರು ನನ್ಗೆ ದುಃಖ ಬಂತು. ಇವರು ಮಾತಾಡ್ಸಿದ್ರು ಪ್ರಕಾಶ್, ಇದು ಸಮೃದ್ಧಿ ಮುಂಜಾನೆ ಕರ್ಕೊಂಡು ಹೋದ್ರು ನನ್ನ. ಇಳಿಸಿದಾಗ ನಾನು ಅವ್ರು ಬಂದು ಮಾತಾಡ್ಸಿದ್ರು, ಏನಪ್ಪ ಶ್ರೀನಿವಾಸ ಅಂದ್ರೆ ಅಷ್ಟೊಂದು ಮಾತು ಮಾತಾಡ ಅಷ್ಟೇ, ನಾನು ಬೇರೆ ಯಾವುದೇ ರೀತಿಯನ್ನು ಮಾತಾಡಿಲ್ಲ ನಾನು ಅವ್ರ ಹತ್ರ.
ನಿಮ್ಗೆ ತೊಂದ್ರೆ ಕೊಡಿಲ್ವಾ ಅವ್ರು ಯಾರು?
ನನಗೆ ಯಾರೇ ಆಗ್ಲಿ ತೊಂದರೆ ಕೊಟ್ಟಿಲ್ಲ.
ಅಲ್ಲ, ನಿಮ್ಮ ಅಮ್ಮ ಹತ್ರ ಮಾತಾಡ್ಸಕ್ಕೆ ಬಿಡಿಲ್ಲ ಅಂತಲ್ವಾ?
ಅಟ್ಲೀಸ್ಟ್ ನನ್ಗೆ ಹೇಳ್ತೀನಿ ನೋಡಿ, ಅಲ್ಲ ಸರ್, ನನಗೆ ನನಗೆ ನಮ್ಮ ಜೊತೆ ನಮ್ಮ ಬಾಸ್ ಮುರಳಿಯನ್ನವರು ಇಂಥ ಸಿಂಬಲ್ಗೆ ಹಾಕೋಕೆ ಹೇಳಿಲ್ಲ, ಕಾಳೇಪ ನಾಗರಾಜ್ ಹೇಳಿಲ್ಲ. ಯಾಕಂದ್ರೆ ನಾವು ಇಪ್ಪತ್ನಾಲ್ಕು ಗಂಟೆ ಅವ್ರ ಜೊತೆಲಿ ಇರೋದು. ಆ ಒಂದು ನಂಬಿಕೆ ಮೇಲೆ ನಾವು ಪ್ರಾಣವರೆಗೂ ಅವ್ರು ಏನ್ ಹೇಳಿದ್ರೆ ಅದನ್ನೇ ಮಾಡೋದು ನಾವು. ಆ ನಂಬಿಕೆ ನಮ್ಗೆ ಇಂಥ ಸಿಂಬಲ್ ಕೂಡ ಹಾಕೊಂಡ್ ಹೇಳಿಲ್ಲ, ನಾವು ಬೇರೆಯವ್ರಿಗೆ ಹಾಕೋದು ಇಲ್ಲ. ಅವ್ರು ಯಾವ ಪಕ್ಷದಲ್ಲಿ ಎಲ್ಲಿದ್ರೆ ಅಲ್ಲಿರೋದು ನಾವು ಅಷ್ಟೇ. ಆ ಒಂದು ಇದ್ರ ಮೇಲೆ ಯಾರೇ ಆಗ್ಲಿ ನಾನು ನೂರು ರೂಪಾಯಿ ಹಣ ಯಾರು ಕೊಟ್ಟಿಲ್ಲ ನನಗೆ. ಎಲ್ಲೇನೋ ಪ್ರಮಾಣ ಮಾಡ್ತೀನಿ, ಎಲ್ಲಿ ಬೇಕಾ ಬರ್ತೀನಿ ನಡೀಬೇಕಾದ್ರೆ ಅವ್ರು ಕೇಳ್ತೀನಿ, ನಿಮ್ಗೆ ಯಾರನ್ನ ಬರೀರಿ, ನಿಮ್ ಜೊತೆ ಬರ್ತೀನಿ ನಡೀರಿ, ನಾನು ಯಾರ ಹತ್ರ ನೂರು ರೂಪಾಯಿ ತಗೊಂಡಿದ್ದೀನಿ ಅಂದ್ಬಿಟ್ಟು ಹೇಳು. ಸುಮ್ ಸುಮ್ಮನೆ ಏನೇನೋ ಅವ್ರು ಹಿಂಸೆ ಕೊಟ್ಟರು, ಕಾರ್ ಕರ್ಕೊಂಡ್ ಬಂದ್ರು, ಇನ್ನೊಂದು ಅದೇ ಸುಳ್ಳು. ನಮ್ಗೆ ತೊಂದರೆ ಆಯ್ತು, ಫೋನ್ ಮಾಡಿದ್ರು, ಬರ್ತಾ ಇದ್ದೆ ಒಂದ್ ಮೇಲೆ ಬರ್ತಾ ಇದ್ರಿ, ಫೋನ್ ಬಂತು. ಮತ್ತೆ ಸಮೃದ್ಧಿ ಮಂಜಣ್ಣವ್ರು ಬಂದ್ರು, ಎಮ್ ಎಲ್ ಎ ಕರ್ಕೊಂಡ್ ಬಂದು ನನ್ನ ಪ್ಲೇಟ್ ಹಾಕ್ಸ್ಬಿಟ್ಟು ಮೊನ್ನೆ ಕರ್ಕೊಂಡ್ ಬಂದು ಬಿಟ್ಬಿಟ್ಟು ಹೋದ್ರು. ಅಷ್ಟೊಂದು ಈ ಎಲೆಕ್ಷನ್ ಇದೆ ಇಲ್ಲಿ ನಡೆಯಪ್ಪ, ಫಸ್ಟ್ ನಿಮ್ ತಾಯಿ ನೋಡಂದ್ಬಿಟ್ಟು ಆ ಒಂದು ಅವ್ರು ಇದು ಮಾಡ್ಬಿಟ್ಟು ಹೇಳ್ಬಿಟ್ಟು ಬೇರೆ ತುಂಬಿಟ್ಟು ಹೋದ್ರು.
ಮೊಬೈಲ್
ಮೊಬೈಲ್ ಎತ್ತಿಕೊಂಡ್ರೆ ಮೊಬೈಲ್ ಅಲ್ಲಿ ಕಿತ್ಕೊಂಡ್ರೆ ಅಂದ್ರೆ ನಾನು ಓಟಕ್ಕೆ ಹೋಗಿ ಎತ್ಕೊಂಡು ಹೋಗ್ತಾ ಇದ್ದೆ. ಅವಾಗ ನಾನು ಪೊಲೀಸರೇ ಮೊಬೈಲ್ ಕೊಡಪ್ಪ ಅಂದ್ರು. ಅವಾಗ ಮುಂಜಾನೆ ಎತ್ಕೊಂಡು ಇಷ್ಟು ಫೋನ್ ಕೊಡು ಅಂತ ತಗೊಂಡ್ರು. ಮೂರ್ ಅವರ್ ನನ್ನ ಹತ್ರ ಫೋನೇ ಇಲ್ಲ.
ಇಲ್ಲಿ ಮತಗಟ್ಟೆ
ಆಮೇಲೆ ಗೆದ್ದೆಲ್ಲ ಆದ್ಮೇಲೆ ನಮ್ಮ ನೆಕ್ಸ್ಟ್ ಇಲ್ಲಿ ಬಂದು ತಗೊಂಡಿದ್ದು ಗೆಸ್ಟ್ ಹೌಸಲ್ಲಿ ನಾನು ಫೋನ್ ಕೊಟ್ಟಿದ್ದು ನಾನು.
ಪೊಲೀಸರು
ಪೊಲೀಸರು ಕೇಳಿದ್ರು, ಫೋನ್ ಕೊಡಪ್ಪ ಒಳಗಡೆ ಎತ್ಕೊಂಡು ಹೋಗ್ಬಾರ್ದು ಅಂತ ಹೇಳಿದ್ರು.
ಟೂರಲ್ಲಿ ಎರಡು
ಅಲ್ಲ, ಟೂರ್ ಟೂರಲ್ಲಿ ಇಲ್ಲ, ಟೂರಲ್ಲಿ ನನ್ನ ಫೋನ್ ಹತ್ತಿತ್ತು. ನನ್ನ ಫೋನ್ ಬಂತಲ್ಲ, ನನ್ನ ಫೋನ್ ಬಂತು, ಫೋನ್ ಮಾತಾಡ್ದಲ್ಲ. ನನ್ನ ತಾಯಿ ಸುತ್ತ ಇದ್ದಾಗ ನನ್ನ ನಮ್ಮ ಅಣ್ಣ ಫೋನ್ ಮಾಡ್ದ, ಇದ್ರ ತಾಯಿ ತೀರ ಬಿಟ್ಟಿದ್ಬಿಟ್ಟು. ಅವ್ನು ನನಗೆ ಫೋನ್ ಇತ್ತು ನನ್ನ ಹತ್ರ, ಅದು ಸುಳ್ಳು. ಫೋನ್ ಕಿತ್ಕೊಂಡಿದ್ದು, ತಾಯಿ ತೆಗೆದ್ರು ಎಲ್ಲ ಫ್ಲೈಟ್
ಫ್ಲೈಟ್ಲ ತೋರ್ತಾವ.
ಯಾವ ಯಾವುದೇ ಒತ್ತಡ ಇಲ್ಲ ನಿಮ್ಮ ಮೇಲೆ.
ಎಲ್ಲ ನನ್ನ ಹತ್ರ ಇತ್ತು ಸರ್. ನನ್ನ ಹತ್ರ ಯಾವ್ದು ಒತ್ತಡ ಮಾಡಿಲ್ಲ ನನಗೆ.
ಸ್ವಇಚ್ಛೆಯಿಂದ ಪಕ್ಷಕ್ಕೆ ಕೆಲಸ ಮಾಡಿದ್ರು.
ಸಾಹಿತ್ಯದಿಂದ ನನ್ನ ತಮ್ಮ ಹೇಳಿದ್ರು ಹರೀಶ್ ಅವರಿಂದ ಹೋಗಿದ್ದು.
ಫ್ಲೈಟ್ಲ ಫ್ಲೈಟ್ಲ ತೋರ್ತಾವ.
ನಮ್ಮ ಇವ್ರು ಕೂಡ ನಮ್ಮ ಬಾಸ್ ಕೂಡ ನಂಗೆ ಹೇಳಿಲ್ಲ, ಟೂರ್ ಬಾಪ ನೀನು ಹೋಗಪ್ಪ ನಂಗೆ ಹೇಳಿಲ್ಲ ಅವರು. ನಾಗರಾಜ್ ಹೇಳಿಲ್ಲ, ಯಾರೇ ಆಗ್ಲಿ ನನಗೆ ಒತ್ತಡ ಮಾಡಿಲ್ಲ, ನಾನು ಹೋಗೇ ಇಲ್ಲ.
ಸ್ವಇಚ್ಛೆಯಿಂದ ಪಕ್ಷದ ಅಭ್ಯರ್ಥಿಗೆ ನೀವು
ಸ್ವಇಚ್ಛೆಯಿಂದ ಅಭ್ಯಾಸದಿಂದ ನನ್ನ ತಮ್ಮ ಹೇಳಿದ್, ನನ್ನ ತಮ್ಮ ಹೇಳಿದ ನಾನು ಹೋಗಿದ್ದೀನಿ ಅಷ್ಟೇ.
ನಿಮ್ ತಾಯಿಗೆ ಅವಾಗ ಹುಷಾರಿಲ್ದೇ
ನಮ್ಮ ತಾಯಿಗೆ ಎರಡು ವರ್ಷ ಎರಡು ತಿಂಗಳಿಂದ ಹುಷಾರಿರ್ಲಿಲ್ಲ. ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಕರೆಕ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಬಂದಿದ್ದೆ. ಹದಿನೇಳು ದಿನ ಅಡ್ಮಿಟ್ ಮಾಡಿದ್ದೆ ನಾನು ಹಾಸ್ಪಿಟ್ಲಲ್ಲಿ. ಆಗಲ್ಲ ಅಂತ ಕರ್ಕೊಂಡ್ ಬಂದಿದ್ದು ನಿಜ. ಹಾರ್ಟ್ ಪ್ರಾಬ್ಲಮ್ ಇತ್ತ ಮುಂದೆ ಆಗಲ್ಲ ಅಂದ್ಬಿಟ್ಟು ಡಾಕ್ಟರ್ ಹೇಳಿ ಕರ್ಕೊಂಡ್ಬಂದು ಮನೇಲಿ ಇದ್ದೀವಿ. ಒಂದೂವರೆ ತಿಂಗಳು ಮನೇಲಿ ಇದ್ದೀವಿ ನಾವು.
ಅಲ್ಲ, ನೀವು ಟೂರ್ ಬರಲ್ಲ ಅಂದ್ರು ಎತ್ಕೊಂಡು ಹೋಗ್ಬಿಟ್ರು ಅಂತ.
ಇಲ್ಲ ಇಲ್ಲ, ಸುಳ್ಳು ಸುಳ್ಳು. ನಮ್ಮ ಮನೇಲಿ ಯಾರು ಇತ್ತು ನಮ್ಮ ಭಾಷೆ ಬರ್ಲಿಲ್ಲ, ನನ್ಗೆ ಹೇಳು ಇಲ್ಲ ಬಾಪ ಅಂದ್ಬಿಟ್ಟು. ನಾನು ನಿಮ್ ತೂರ್ ಬಾರೋ ಅಂದ್ಬಿಟ್ಟು ನನ್ಗೆ ಹೇಳೇ ಇಲ್ಲ. ನಮ್ಮ ಇವರು ಇದಕ್ಕೋಸ್ಕರ ನಮ್ಮ ಹರೀಶ್ ಅವ್ರು ಹೇಳಿದಕ್ಕೋಸ್ಕರ ನಾನು ಹೋಗಿದ್ದೆ ಅಷ್ಟೇ. ಎರಡು ದಿನ ಮುಂಚೆ ಹೋಗಿ ಹೋಗಿದ್ದೆ ಅಷ್ಟೇ.
ಜೆ ಡಿ ಎಸ್ ಪಕ್ಷದಲ್ಲಿ ನಿಷ್ಠಾವಂತ.
ಅಣ್ಣ, ಜೆ ಡಿ ಎಸ್ ಪಕ್ಷ ನಿಷ್ಠಾವಂತಲ್ಲ ನಾನು, ಎಂ ಆರ್ ಮುರಳಿ ನಿಷ್ಠಾವಂತ ಪಕ್ಷ ನಾನು. ನಮ್ ನನ್ನ ಮಾರ್ಕೆ ಎಂ ಆರ್ ಮಾರ್ಕ್. ಇವತ್ತೆಲ್ಲ ಎಲ್ಲನೇ ಇರ್ಲಿ ಯಾವಾಗನೇ ಇರ್ಲಿ, ಐದು ವರ್ಷದಲ್ಲಿ ಕೂಡ ನನಗೆ ಇವರು ಏನಾಡಿದ್ರೆ ಅಲ್ಲಿದ್ರು ಇದು ನೇಟ್ ಬಾ ಬಾ ಅಂದ್ರು ನೇಟ್ ಹೋದ ಅಷ್ಟೇ ಐದು ವರ್ಷ ಕೂಡ.
ಊರ ಊರ.
ನನ್ನ ಪಕ್ಷ ಎಂ ಆರ್ ಪಕ್ಷ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ IDEA NEWS ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.